ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ
ಕಾಯಿ ಆಗ್ತಾ ಇದ್ದಾವೆ ಈಗ. ಅದೇ ನನಗೆ ಖುಷಿ ನೋಡಿ. ನೋಡಿ ಎಷ್ಟು ಗಿಡ ತುಂಬಿದೆ ಕಾಯಿ.
ಒಂದು ಮೆಣಸು ಹಾಳಾಗಿಲ್ಲ ನೋಡಿ, ಇದು ನಿಮ್ಗೆ ಕಾಣ್ತಿರ್ಬೋದು. ಒಂದು ತಿಂಗಳು ಯಾಕೆ ಜಾಸ್ತಿನೇ ಆಯ್ತು ಅಂತ ಅನ್ಕೋತೇನೆ. ಅವು ಮೆಣಸಿನ ಗಿಡಗಳು ಒಮ್ಮೆ ಹಚ್ಚಿದ್ರೆ ಒಂದು ಮೂರರಿಂದ ನಾಲ್ಕು ವರ್ಷ ಜಾಸ್ತಿನೇ ಬದುಕ್ಬೋದು, ಅಷ್ಟು ಬದುಕ್ತವೆ. ಈಗ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೇನೆ ಸ್ನೇಹಿತರೆ. ಅದೇ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನೋಡಿ, ಶ್ರೇಯಾ ಕಾಲೇಜಿಗೆ ಗಂಜಿ ಅನ್ನ ಮಾಡಿದ್ದೀನಿ. ಇಲ್ಲಿ ಚಹಾ ಕುದೀತಾ ಇದೆ. ಹಾಗೆ ನೋಡಿ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಹಾಸಿಗೆ ಮೇಲೆ ಕೂತು ಊಟ ಮಾಡಬೇಡ ಮಾಡಬೇಡ ಅಂದ್ರೆ ಮತ್ತೆ ಅವಳು ಬುದ್ಧಿ ತೋರಿಸೇ ಬಿಡ್ತಾಳೆ ಅವಳು ಸ್ನೇಹಿತರೆ. ಫುಲ್ ನೈಟ್ ಅಂತೂ ಮಳೆಯಾಗಿದೆ ಸ್ನೇಹಿತರೆ. ಇವತ್ತು ಇವತ್ತು ಬೇಗ ಎದ್ದಿದ್ದೀನಿ, ಮೂರುವರೆಗೆ ಎದ್ದಿದ್ದೀನಿ. ಯಾಕಪ್ಪ ಯಾಕಂತಂದರೆ ಮೂರುವರೆಗೆ ಯಜಮಾನ್ರು ಡ್ರೈವಿಂಗ್ ಹೋಗೋರಿದ್ದರು. ಯಜಮಾನ್ರು ಇವತ್ತು ನಾಲ್ಕು ಗಂಟೆಗೆ ಡ್ರೈವಿಂಗ್ ಹೋಗೋರಿದ್ದರು. ಅದಕ್ಕಾಗಿ ಮೂರುವರೆಗೆ ಎದ್ದು ಅವ್ರಿಗೆ ಸ್ವಲ್ಪ ನೀರೆಲ್ಲ ಕಾಯಿಸ್ಕೊಟ್ಟು ಚಹಾ ಮಾಡಿಕೊಟ್ಟು ಅವ್ರು ಕುಡಿದು ಹೋದ ನಂತರ ಶ್ರೇಯನಿಗೆ ಮತ್ತು ಕಾಲೇಜ್ಗೆ ಹೋಗ್ತಾಳಲ್ಲ, ಹಾಗಾಗಿ ಇದನ್ನು ಮಾಡಿದೆ. ಅನ್ನ ಕೆರೆದು ಚಹಾ ಮಾಡಿದೆ. ಆದರೆ ನಿದ್ರೆನೇ ಬರಲಿಲ್ಲ. ಓ ಆರೂವರೆ ಆಗಿದೆ ಈಗ ಟೈಮು, ಆರೂವರೆ ಆಗಿದೆ. ನಿದ್ರೆ ಬರಲಿಲ್ಲ, ಮತ್ತೆಂತ ಮಾಡಲಿಕ್ಕಾಗತ್ತೆ. ಎದ್ದೆ ಸ್ನೇಹಿತರೆ, ವಿಡಿಯೋ ಎಡಿಟ್ ಮಾಡಿದೆ ಎಷ್ಟೋ ತನಕ. ಇನ್ನು ಕೆಲಸ ಸ್ಟಾರ್ಟ್ ಮಾಡೋದು ನೋಡಿ, ಬೆಳಗ್ಗೆ ಪೂಜೆ ಅದು ಇದು ಎಲ್ಲ ಇನ್ನು ಸ್ಟಾರ್ಟ್. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿದೆ ನೈಟು ಫುಲ್ಲು. ಶ್ರೇಯ ನಿನ್ನೆ ಕಾಲೇಜ್ ಬಿಟ್ಟಿದ್ಲು, ಇವತ್ತು ಹೋಗ್ತಾ ಇದ್ದಾಳೆ. ಮತ್ತೆ ಎರಡು ಮೂರು ದಿನ ರಜೆ ಸಿಗುತ್ತೆ ನೋಡಿ. ನಾವು ಹುಲ್ಲೆಲ್ಲ ಯಾವ ಥರ ಆಗಿದೆ, ಮಳೆ ಬರೋ ಫುಲ್ಲು ಮಳೆ ಬಂದಿದೆ ಎಲ್ಲ. ಈಗ ಹೂ ನೋಡಿ ಇಲ್ಲಿ ಗುಲಾಬಿ ನೋಡಿ. ನಮ್ಮ ಯಜಮಾನ್ರು ಮೂರುವರೆಗೆ ಹೋಗಿದ್ದಾರೆ, ನಾಲ್ಕು ಗಂಟೆಗೆ ಹೋಗಿದ್ದಾರೆ ಸ್ನೇಹಿತರೆ. ನಾಲ್ಕು ಗಂಟೆಗೆ ಬಂದು ಲೈಟ್ ಹಾಕ್ಕೊಂಡು ಇಲ್ಲಿಯೂ ಸ್ವಲ್ಪ ಇಲ್ಲಿಯೂ ಹೂ ಕೊಯ್ಕೊಂಡು ನೋಡಿ. ಅವರು ದಿನ ದಿನಾ ಬೆಳಗ್ಗೆ ಬಾಗಿಲಿಗೆ ಹೂ ಇಡೋದು ಅವರೇ. ಇಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ, ಕಾಣ್ತಿರ್ಬೋದು ನೋಡಿ, ಎರಡೂ ಕಡೆ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಿರ್ಬೋದು ನಿಮ್ಗೆ ಹೂ ಇಟ್ಟಿರೋದು. ದಿನಾ ಬೆಳಗ್ಗೆ ಅವರೇ ಇಡ್ತಾರೆ ಬಾಗಿಲಿಗೆ ಮಾತ್ರ. ಬಾಗಿಲಿಗೆ ಇಟ್ಟು ಮತ್ತು ದೇವ್ರ ಹತ್ರನೂ ಸ್ವಲ್ಪ ಜಾಸ್ತಿ ಕೊಯ್ದಿದ್ರೆ ದೇವ್ರ ಹತ್ರ ಇಟ್ಟು ಹೋಗ್ತಾರೆ, ಕೊಯ್ದಿರದಿದ್ದರೆ ಇಲ್ಲ ಸ್ನೇಹಿತರೆ. ಇಷ್ಟರಲ್ಲೇ ಬರ್ಬೋದು ಈಗ, ಏರ್ಪೋರ್ಟಿಗೆ ಹೋಗಿದ್ದಾರೆ, ಬರ್ಬೋದು ಈಗ. ಆರು ಏಳು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಬರ್ಬೋದು ಈಗ. ನೋಡಿ ಇಲ್ಲಿ ಇಕ್ಕಿ ಕಾಲೇಜ್ಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ. ಇಲ್ಲಿ ಇವ್ರಿನ್ನ ಉಳ್ಳಾಡ್ತಾ ಇದ್ದಾರೆ, ಅವ್ರಿಗೆ ನಿದ್ದೆ ಬರ್ತಾಯಿಲ್ಲ ಅಲ್ಲ? ಏಕೆ ನಿದ್ರೆ ಯಾಕೆ ಬರ್ತಾಯಿಲ್ಲ? ಮಲ್ಕೊಳ್ಳಿ ಸ್ನೇಹಿತರೆ, ನಾನೀಗ ಏನಾದರೂ ಕೆಲಸ ಮಾಡ್ತೇನೆ.
ನೋಡಿ ಸ್ನೇಹಿತರೆ, ಎಲ್ಲೋ ರತನ್ ಪಕ್ಷಿ ಕೂತಿದೆ, ಎಲ್ಲಿ ಅಂತ ಕಾಣ್ತಾ ಇಲ್ಲ. ಇದು ಮಾಡ್ತಾ ಇದೆ, ಅಲ್ಲಿದೆ ನೋಡಿ. ಹೂವಂತೂ ತುಂಬಾ ಆಗಾಕತ್ತಾವು ನೋಡಿ. ಅಲ್ಲಿ ಬಿಳಿದಾಗಿದೆ, ಕಲ್ಲಿದೆ ನೋಡಿ. ಇಲ್ಲೊಂದಿದೆ, ಎರಡು ಬಂದಿದೆ ರತನ್ ಪಕ್ಷಿ. ಬೆಳಗ್ಗೆ ಕೊಯ್ಲಿಕ್ಕೆ ಬಂದೆ ಇವತ್ತು. ನೋಡಿ ಹೂ, ಹುಳುಗಳು ತುಂಬಾ ಆಗತ್ತವ ಸ್ನೇಹಿತರೆ ಇವಕ್ಕೆಲ್ಲದಕ್ಕೂ. ಈಗ ಎರಡಾಗಿದೆ ಇಲ್ಲಿ ಕೆಂಪು ಹೂ ನೋಡಲ್ಲ ಹೂ ಯಾವ ಥರ ಆಗಿದೆ ಹೂವು ಎಲ್ಲ ಹುಳ ತಿಂತ ಇದ್ದಾವೆ. ಯಜಮಾನ್ರು ಸ್ವಲ್ಪ ಕೊಯ್ದು ಇಟ್ಟಿದ್ದಾರೆ ಆಲ್ರೆಡಿ. ನಾವೊಂದು ಸ್ವಲ್ಪ ಕೊಯ್ತೀನಿ. ರೆಡ್ ಕಲರ್ ಹೂ, ಅವರು ಈ ಥರ ಹುಳ ಹತ್ತಿದ್ರೆ ಕೊಯ್ಬೇಡಿ ಅಂತ ಹೇಳಿದ್ದೇನೆ, ಅದಕ್ಕೆ ಕೊಯ್ಯಲ್ಲ ಅವರು. ಅಲ್ಲಿ ನೋಡಿ ಎಷ್ಟಾಗಿದೆ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ತುಂಬ ಆಗಿದೆ, ಆದರೆ ನನಗೆ ಹೆದರಿಕೆ ಆಗುತ್ತೆ, ತುಂಬಾ ಹುಲ್ಲಿದೆ, ಇಲ್ಲಿ ಹೋಗಲ್ಲ. ಗುಲಾಬಿ ಕೂಡ ಆಗಾಕತ್ತೆ ಈಗ. ಈಗ ಪೂಜೆ ಮಾಡ್ತಾಯಿದ್ದೆ, ಅದಕ್ಕೆ ಹೂ ತೊಗೊಂಡು ಹೋಗ್ಬೇಕಂತೇಳಿ ಬಂದೆ. ನಮ್ಮ ಸರ್ ಕೂತಿದ್ದಾರೆ ಇಲ್ಲೆಲ್ಲ. ಪೂಜೆ ಮಾಡಬೇಕೀಗ. ಪೂಜೆ ಮಾಡಿ ನೋಡಿ, ಯಜಮಾನ್ರು ಬೆಳಗ್ಗೆ ಎಷ್ಟು ಹೂ ಕೊಯ್ದಿಟ್ಟೋಗಿದ್ದಾರೆ ಈಗ ಆಲ್ರೆಡಿ. ನಾವು ಒಂದು ಮೂರು ಕೊಯ್ಕೊಂಬಂದೆ, ಪೂಜೆ ಮಾಡಿ.
ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ ವಾರಕ್ಕೊಂದು ಸತಿ ಕೊಯ್ಬೇಕೀಗ. ಕೊಯ್ದೇ ಇದ್ದರೆ ಎಲ್ಲ ಹಣ್ಣಾಗಾಕತ್ತಾವು, ಹಾಳಾಗಿಬಿಡ್ತಾವು ಸ್ನೇಹಿತರೆ. ಮೊನ್ನೆ ಕೋದುದು ಮೆಣಸಿನ್ಕಾಯಿ ಇನ್ನೂ ಹಾಗೆ ಇದಾವೆ, ಅರ್ಧ ಕೆ ಜಿ ಅಷ್ಟು ಏನು ಕೋದಿದ್ದೀವಲ್ಲ ಹಾಗೆ ಇದಾವು. ಮುಂಚೆದು ಅದಾವೆ ಇನ್ನೂ ಮೆಣಸು, ಮತ್ತೆ ಈಗ ಕೊಯ್ತಾ ಇದ್ದೀನಿ. ತುಂಬ ಆಗ್ತಾಯಿದ್ದಾವೆ ಕಾಯಿಗಳು ಈಗ. ಮೂರು ಗಿಡ ಅಲ್ಲ, ಮೂರು ಗಿಡ ಅಂದರೆ ತುಂಬಾ ಆಗ್ತಾವು. ಇದು ಒಂಥರ ಅಡುಗೆ ತುಂಬಾ ಟೇಸ್ಟಾಗಿ ಬರುತ್ತೆ ಇದರದ್ದು. ಸ್ವಲ್ಪ ಖಾರ ಪರವಾಗಿಲ್ಲ, ಖಾರ ತಿನ್ ತಿನ್ನೋರಿಗೆ ತುಂಬಾ ಒಳ್ಳೆಯದಿದು. ತುಂಬ ಅಂದರೆ ಇದು ಇರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಖಾರ ಅಂಥೇಳಿ ಕಮ್ಮಿ ಇದನ್ನು ಯೂಸ್ ಮಾಡೋದು. ಅವರಿಗೆ ಗೊತ್ತಲ್ಲ ಉತ್ತರ ಕರ್ನಾಟಕದಲ್ಲಿ ಎಷ್ಟು ಖಾರ ತಿಂತಾರೆ ಅಂಥೇಳಿ ಸ್ನೇಹಿತರೆ ನಿಮಗೆ. ನಮ್ಮ ಮನೆಯಲ್ಲಿ ತಿಂತಾರೆ ಖಾರ, ಇಲ್ಲ ಅಂತಲ್ಲ. ಕಾಯಿ ನೋಡಿ ಯಾವ ಥರ ಇದೆ ಕಾಯಿ. ಎಲ್ಲ ಗಿಡಗಳು ಮೂರು ಗಿಡ ಅದೇ ಥರ ಕಾಯಿ ಫುಲ್ ಆಗ್ತಾ ಇದೆ ಈಗ.
ತುಂಬ ಅಂದರೆ ಚೆನ್ನಾಗಿ ನೋಡಿ ಗಿಡದಲ್ಲೇನೆ ಕಾಯಿ ಕಲರ್ ನೋಡಿ ಈ ಥರ ಹಣ್ಣಾಗ್ತಾ ಹೋದ ಬೆಳೆದು. ಮೊನ್ನೆ ಸ್ವಲ್ಪ ಕೊಯ್ಲಿಲ್ಲ, ನಾವೇ ಬಿಟ್ಬಿಟ್ಟಿವಿ. ಇಲ್ಲೇ ಬಿದ್ದು ವಾಪಸ್ ಬೀಜ ಆಗಲಿ ಇದು ಸಸಿ ಆಗಲಿ ಅಂತ ಹೇಳಿ ಬಿಟ್ಟಿವಿ ಸ್ನೇಹಿತರೆ. ಆ ಥರ ಇಲ್ಲೇ ಈಗ ಇನ್ನೂ ಆ ಕಡೆ ಗಿಡನೂ ಕೊಯ್ತೀನಿ. ಈಗ ಇಷ್ಟು ಕೊಯ್ದಿದ್ದೇನೆ, ಇನ್ನೂ ಕೊಯ್ಬೇಕು. ಮೆಣಸಿನ್ಕಾಯಿ ಹೇಗೆ ಕಾಣ್ತಾ ಇದೆ ಸ್ನೇಹಿತರೆ ನಿಮಗೆಲ್ಲ ಕಾಣಿಸ್ತಿರ್ಬೋದಲ್ಲ. ಚಿಕ್ಕ ಚಿಕ್ಕ ಮುಗುಳು ನೋಡ್ತಾ ಇದೆ ನೋಡಿ. ಅಲ್ಲಂತೂ ಸಿಕ್ಕಾಪಟ್ಟೆ ಆಗಿದಾವೆ ಕಾಯಿ ನೋಡಿ, ಫುಲ್ಲು ಕಾಯಿ ಆಗ್ತಾ ಇದಾವೆ ಈಗ. ಅದೇ ನನಗೆ ಖುಷಿ ನೋಡಿ. ನೋಡಿ ಎಷ್ಟು ಗಿಡ ತುಂಬಿದೆ ಕಾಯಿ ಇಲ್ಲಿ ನೋಡಿ, ಕೆಳಗೆ ಕೂಡ ಮತ್ತು ಹಾಗೆ ಮೇಲೆ ಹೋದರೆ ತುಂಬ ಅಂದರೆ ತುಂಬ ಕಾಯಿ ಆಗಿದ್ದಾವೆ ಈಗ ಮಾತ್ರ. ಇಲ್ಲೆಲ್ಲ ಈಗ ಕೊಯ್ತೇನೆ ಇದೆಲ್ಲ ಈಗ ಫುಲ್ಲು. ನೋಡಿ ಸ್ನೇಹಿತರೆ, ಎಲ್ಲ ಮೆಣಸಿನ್ಕಾಯಿ ಕೊಯ್ದೀವಿ. ಇನ್ನೊಂದು ಗಿಡ ಇದೆ, ಬಟ್ಟೆ ತೊಳಿ ಕಲ್ಲತ್ರದ್ದು ಕೊಯ್ದು ಬಟ್ಟೆ ತೊಳೆದು ಹಾಕಿ ಈ ಗಿಡಕ್ಕೆ ಕೊಯ್ಲಿಕ್ಕೆ ಬಂದೆ. ಇಲ್ಲಿ ಮೆಣಸಿನ ಗಿಡ ನೋಡಿ, ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಹೂ ನೋಡಿ, ಮೆಣಸಿನ ಹೂವು, ಇದು ಪುಂಡಿ ಹೂವು, ಪಿಂಕ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ದಿನ ಮೂರು ನಾಲ್ಕು ಮೂರು ನಾಲ್ಕು ಅರಳತ್ತಾವು ಸ್ನೇಹಿತರೆ ಇವು. ಒಳ್ಳೆ ಬೀಜ ಆಗಬೇಕು ಇವು ಈಗ. ಇಷ್ಟೊಂದು ಹುಲ್ಲಿದೆ, ಯಾರಿಗೋ ತೆಗಿಲಿಕ್ಕೆ ಹೇಳ್ತೇನೆ ಅಂತ ಹೇಳಿದಾರಂತೆ ಯಜಮಾನ್ರು. ನಾನಂತೂ ತೆಗಿಯಲ್ಲ ಸ್ನೇಹಿತರೆ, ಇನ್ನು ಬೆನ್ನು ನೋವು ಪೇನ್ ಇರೋದ್ರಿಂದ ತೆಗಿಲಿಕ್ಕಾಗಲ್ಲ. ನೋಡಿ ಇದರಲ್ಲಿ ಹಾದು ಬರೋಕ್ಕಾರೆ ಸಾಕಾಗುತ್ತೆ. ಬಾ, ಇನ್ನೊಂದು ಗಿಡ ಐತ್ಲೆ, ಅದನ್ನೊಂದು ಕೊಯ್ಕೊಂಬರ್ನು. ನೋಡಿ ಇಲ್ಲೆಲ್ಲ ಬಟ್ಟೆ ತೊಳೆದು ಹಾಕಿದ್ದೀವಿ. ಆಲ್ರೆಡಿ ಟೈಮ್ ತುಂಬ ಆಗಿದೆ. ಯಜಮಾನ್ರು ಬೇರೆ ಕಡೆ ಡ್ರೈವಿಂಗ್ ಇದೆ ಅಂತೆ, ಮತ್ತೆ ಆ ಕಡೆಗೆ ಹೋಗಿಬಿಟ್ಟಿದ್ದಾರೆ. ಇದನ್ನು ಹುಳ ಆ ಕಡೆಗೆ ಬಿಸಾಕು. ನೋಡಿ ಇಲ್ಲೊಂದಿಷ್ಟಾಗಿದೆ ಕಾಯಿಗಳು, ಮೆಣಸು ಕಾಣ್ತಾವಲ್ಲ ಸ್ನೇಹಿತರೆ. ಈಗ ಇವೊಂದಿಷ್ಟು ಕೊಯ್ಕೋತೀನಿ ಎಲ್ಲ ನೋಡಿ. ಆಯಿತು, ಮೆಣಸಿನ್ಕಾಯಿ ಎಲ್ಲ ಕೊಯ್ಕೊಂಡೆ ಸ್ನೇಹಿತರೆ. ಏನು ಮೆಣಸಿನ್ಕಾಯಿ ಕ್ಲೀನ್ ಮಾಡಿ ಡಬ್ಬಿಗೆ ಹಾಕಿ ಬಿಡ್ತೇನೆ, ಒಂದು ಡಬ್ಬದಾಗ ಹಾಕಿ. ನಮ್ಮ ಮನೆಯವು ಎಷ್ಟೋ ಕೊಂಡದಾವು, ಏನು ಮಾಡೋದು ನೋಡಿ. ಕಾಯಿ ಸ್ಟಾರ್ಟ್ ಆದರೆ ಈ ಥರ ಸ್ಟಾರ್ಟ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಧನುಷ್ ತೊಗೊಂಡು ಹೋದ. ನೋಡಿ ಸ್ನೇಹಿತರೆ, ಇಷ್ಟು ಸಿಕ್ಕಿದೆ ಕಾಯಿ, ಮೆಣಸಿನ್ಕಾಯಿ. ಇದಷ್ಟು ಈಗ ಇದ್ರದ್ದು ಚುಟ್ಟು ತೆಗಿಬೇಕು. ಇದೆಲ್ಲ ತೆಗಿಲಿಕ್ಕೆ ರೆಡಿಯಾಗಿ ಕೂತಿದ್ದಾರೆ ಇವರು. ತೆಗೆದ ಮೇಲೆ ತೋರಿಸ್ತೀನಿ ನಿಮಗೆ ಇದೆಲ್ಲವನ್ನು ಎಷ್ಟಾಗುತ್ತೆ ಅಂತ. ಚುಟ್ಟು ಕೂಡ ತುಂಬಾ ಬರುತ್ತೆ ಇದರದ್ದು, ತೆಗೆದು ತೋರಿಸ್ತೀನಿ ನೋಡಿ. ಇಷ್ಟು ಚಿಪ್ ಇದು ಬತ್ತು ನೋಡಿ ಅದರದ್ದು ತುಂಬ ನೋಡಿ ಎಷ್ಟೊಂದಿದೆ. ಮೆಣಸಿನ್ಕಾಯಿಕ್ಕಿಂತ ಉದ್ದನೇ ಇದಾವೆ ತುಂಬುಗಳು ನೋಡಿ ಎಷ್ಟುದ್ದದಾವೆ ಮೆಣಸಿನ್ಕಾಯಿ ನೋಡಿ, ಎಷ್ಟು ಚಿಕ್ಕದದಾವೆ. ಇಷ್ಟು ಮೆಣಸಿನ್ಕಾಯಿ ಸಿಕ್ತು. ಧನುಷ್, ಮುಂಚೆ ಅದು ಫ್ರಿಜ್ನಲ್ಲಿ ಮೆಣಸಿನ್ಕಾಯಿ ಡಬ್ಬಿ ತುಂಬ ಅಪ್ಪಿ. ನೋಡಿ ಇವು ಇಷ್ಟು ಫ್ರೆಶ್ ಇದ್ದಾವೆ. ಮತ್ತು ಇದಿಷ್ಟು ಚಿಪ್ಪು ಬಂದಿದೆ, ತೆಗೆದಿಡ್ತೇನೆ ನೋಡಿ. ಮುಂಚೆದೇನೆ ಇಷ್ಟಿದೆ ಸ್ನೇಹಿತರೆ ಮೆಣಸು.
ನೋಡಿ ಇಲ್ಲಿ ಮುಂಚೆದೇ ಇನ್ನೂ ಇಷ್ಟದಾವೆ, ಅರ್ಧ ಕೆ ಜಿ ಮೇಲ ಮುಂಚೆದ್ದೆ ಮೆಣಸು. ಮತ್ತು ಈಗಿಷ್ಟು ನೋಡಿ, ಈಗಿಂದ ಇದು ಮುಂಚೆದ್ದು ಇದು ಇಷ್ಟು ಮೆಣಸು ಹಾಕ್ತಾಯಿದ್ದೇವೆ. ಇವನು ಈಗಿನ ಕೆಳಗೆ ಹಾಕ್ತೀನಿ ಇವನ್ನ. ನೋಡಿ, ಆಲ್ರೆಡಿ ಕೊಯ್ದು ನಾನು ಒಂದು ತಿಂಗಳ ಹತ್ರನೇ ಆಯಿತು, ಒಂದು ಮೆಣಸು ಹಾಳಾಗಿಲ್ಲ ನೋಡಿ. ಇದು ನಿಮ್ಗೆ ಕಾಣ್ತಿರ್ಬೋದು. ಒಂದು ತಿಂಗಳು ಯಾಕೆ ಜಾಸ್ತಿನೇ ಆಯ್ತು ಅಂತ ಅನ್ಕೋತೇನೆ. ತುಂಬ ದಿನ ಆಯಿತು ಕೊಯ್ದು. ಮೊನ್ನೆ ಕೊಯ್ದದ್ದೇನಿದೆ ಸ್ವಲ್ಪ ನಮ್ಮ ಅಮ್ಮಾರಿಗೆ ಕೊಟ್ಟಿದ್ವಿ, ಇಟ್ಕೊಂಡಿರಲಿಲ್ಲ ನಾನು ಮೊನ್ನೆ. ಅಂದರೆ ಎಲ್ಲ ಇಟ್ಕೊಂಡು ಏನು ಮಾಡೋದು, ಹಾಳಾಗುತ್ತೆ ಅಂತ ಹೇಳಿ ಕೊಟ್ಟಿದ್ವಿ, ಇರಲಿಲ್ಲ. ಈ ಸರಿ ಅದು ಮತ್ತು ಏನು ಮಾಡೋದು ಅಂಥೇಳಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದ್ರ ಮೇಲ್ಗಡೆ ಇವತ್ತಿನ ಇಲ್ಲಿ ಹಾಕಿದ್ನೆಲ್ಲ ಸ್ನೇಹಿತರೆ, ಈಗ ಇವನ್ನ ಮೇಲೆ ಹಾಕಿಬಿಡ್ತೀನಿ, ಅವು ಕೆಳಗಿರಲಿ. ಇಷ್ಟು ಮೆಣಸು ನೋಡಿ, ಇವು ಸಾಧಾರಣ ಎರಡು ಮೂರು ತಿಂಗಳ ಹತ್ರ ಬರ್ತವೆ ನನಗೆ, ಅಷ್ಟು ಮೆಣಸಾಗಿದೆ. ಅಂದರೆ ಇಷ್ಟೊಂದು ಮೆಣಸು ಆಗ್ತಾಯಿದ್ದಾವೆ ಗಿಡಗಳಿಗೆ ನಮ್ಮ. ಅವು ಮೆಣಸಿನ ಗಿಡಗಳು ಒಮ್ಮೆ ಹಚ್ಚಿದ್ರೆ ಒಂದು ಮೂರರಿಂದ ನಾಲ್ಕು ವರ್ಷ ಜಾಸ್ತಿನೇ ಬದುಕ್ಬೋದು, ಅಷ್ಟು ಬದುಕ್ತವೆ. ಈಗ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೇನೆ ಸ್ನೇಹಿತರೆ. ನೋಡಿ ಈಗ ಸ್ನೇಹಿತರೆ, ಮೆಣಸು ಎಲ್ಲ ಕೊಯ್ದ್ನಿ. ಸ್ವಲ್ಪ ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಂದರೆ ಮೊನ್ನೆದೇ ಇನ್ನೂ ಸ್ವಲ್ಪ ಗೆಣಸಿದೆ, ಅದರದ್ದು ರವಾ ಫ್ರೈ ಅಂದರೆ ಡೀಪ್ ಫ್ರೈ ಏನಾದರೂ. ಮೊನ್ನೆ ಹಂಚಲ್ಲಿ ಬೇಯಿಸಿದ್ನಿ, ಈ ಸರಿ ಡೀಪ್ ಫ್ರೈ ಮಾಡ್ಬೇಕಂತೀನಿ, ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ಮಾಡ್ತೀನಿ ಈಗ. ಧನುಷ್ ಕೂಡ ಇಲ್ಲಿ ನೋಡಿ ಊಟ ಮಾಡ್ತಾ ಇದ್ದಾನೆ. ಏನು ತಿಂತಾ ಇದ್ದೀರಿ ನೀವು?
ಗಂಜಿ ಅನ್ನ.
ಹಾಂ, ಗಂಜಿ ಅನ್ನ, ಬೀನ್ಸ್, ಇದು ಅಲಸಂದಿ ಪಲ್ಯನ, ಅಲಸಂದಿ ಪಲ್ಯ ಮೊಸರು ಹಾಕೊಂಡು ಊಟ ಮಾಡ್ತಾ ಇದ್ದಾನೆ ಸ್ನೇಹಿತರೆ.
ಗಂಜಿ. ಹ್ಮ್
ಈಗ ಊಟ ಮಾಡಲಿ, ನಾನು ಅದನ್ನು ಇದನ್ನು ರೆಡಿ ಮಾಡ್ಕೋತೀನಿ ಮತ್ತೆ. ನೋಡಿ ಸ್ನೇಹಿತರೆ, ಮೊನ್ನೆ ಇದನ್ನು ಹಾಕಿದ್ದೆ, ಗೆಣಸಿಂದು ತವಾ ಫ್ರೈ ಹಾಕಿದ್ನಿ. ಇವತ್ತು ಇದರಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ದೊಡ್ಡದಿತ್ತು ಗೆಣಸು, ಹಾಗಾಗಿ ರೆಸಿಪಿನ ಒಂದು ಎರಡು ಮೂರು ಆಗ್ತಾವಳ ಅಂಥೇಳಿ ಮಾಡ್ತಾಯಿದ್ದೀವಿ. ಇಲ್ಲಿ ಇದು ರೆಡಿ ಆಗ್ತಾಯಿದೆ. ಅತ್ತ ಇಲ್ಲಿ ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ ಇವು. ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರೋದ್ರಿಂದ ರೆಸಿಪಿ ಅಂತೂ ಸೂಪರ್. ನೋಡಿ ಈ ಥರ ನಾವು ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ಚೆನ್ನಾಗಿ ಬರ್ತಾವೆ. ಇದೇ ಥರ ನಿಮಗೂ ಬೇಕಂದರೆ ಮಾಡಿ ಸ್ನೇಹಿತರೆ, ಸೂಪರ್ ಆಗ್ತಾವೆ ನೋಡಿ. ಮಾತ್ರ ಬೇಗ ಎಣ್ಣೆಯಲ್ಲಿ ಫ್ರೈ ಆಕಾವ ಇವು, ಲೇಟ್ ಆಗಲ್ಲ, ಹಾಗೆ ಗರಿ ಗರಿಯಾಗಿ ಬರ್ತಾವೆ ಮಾತ್ರ ನೋಡಿ.
ನಂದು ಆಯಿತು, ಖಾಲಿ ಆಯ್ತು. ಸ್ವಲ್ಪ ಸ್ವಲ್ಪ ಮಾಡ್ತೀನಿ ನಾನು ಕೂಡ, ಜಾಸ್ತಿ ಏನು ಮಾಡೋದಿಕ್ಕೆ ಹೋಗಲ್ಲ. ಇದು ಎಣ್ಣೆ ಯಾಕೆ ಈ ಥರ ಅಂತ ಅನ್ಕೋಬೋದು. ಇದು ರವೆ ನೋಡಿ ಯಾವ ಥರ ಎಲ್ಲ ಬಿಟ್ಕೊಳ್ತಾ ಇದೆ. ರವೆ ಬಿಡೋದ್ರಿಂದ ಎಣ್ಣೆ ಎಲ್ಲ ಗಲೀಜಾಗುತ್ತೆ, ಅದಕ್ಕಾಗಿ ನೋಡಿ ಇಲ್ಲಿ ನಾನೀಗ ಇಲ್ಲಿ ರೆಸಿಪಿನ ಜೋಡಿಸಿಡ್ತಾ ಇದ್ದೀನಿ ಒಂದೊಂದಾಗಿ ಪೀಸ್ಗಳನ್ನ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿವು ನೋಡಿ. ಮೇಲ್ಗಡೆ ನೋಡುವಾಗ ಹಾಗೆ ತವಾ ಫ್ರೈ ಮಾಡ್ಯಾರೇನೋ ಅನಿಸುತ್ತೆ, ಆದರೆ ರವೆ ಇರೋದ್ರಿಂದ ಆ ಥರ ಅನಿಸುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ನಮಗೆ. ಇದೊಂದಿಷ್ಟು ಕರೆದ್ರೆ ಆಯಿತು, ಇವತ್ತಿನ ರೆಸಿಪಿ ರೆಡಿ ಆಯಿತು ನೋಡಿ. ಇವತ್ತಿನ ರೆಸಿಪಿ ರೆಡಿ ಆಯಿತು. ಪಾತ್ರೆ ಮಾತ್ರ ಸಿಕ್ಕಾಪಟ್ಟೆ ಕೂಡ್ಯಾವು. ಪಾತ್ರೆ ಒಂದು ತೊಳೆದ್ಬಿಟ್ರೆ ಆಯಿತು. ಆಲ್ರೆಡಿ ನನ್ನ ಮಗ ಟೇಸ್ಟ್ ಮಾಡಿದ, ಈಗ ತುಂಬ ಚೆನ್ನಾಗಿದೆ ಅಮ್ಮ ಅಂತೇಳಿದ. ಈಗ ರೆಡಿಯಾಗಿದೆ. ಇದೊಂದಿಷ್ಟು ತಗೊಂಡ್ಬಿಡ್ತೀನಿ. ಹೊರಗಡೆ ಅಂತೂ ಮಳೆ ಬರ್ತಾಯಿದೆ ನೋಡಿ. ಈಗ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ರವೆ ಎಲ್ಲ ಈ ಥರ ಬಿಡ್ತದೆ ಸ್ವಲ್ಪ, ಒಂದೊಂದಕ್ಕೆ ಬಿಟ್ಟಿಲ್ಲ. ಎಷ್ಟು ಚೆನ್ನಾಗಿ ಇರುವೆ ಅಂಟ್ಕೊಂಡಿದೆ ನೋಡಿ ಇಲ್ಲಿ. ಯಾವ ಮದುವೆ ಮನೆಯಲ್ಲಿ ಕೊಡ್ತಾರಲ್ಲ ಅದೇ ಥರ ಟೇಸ್ಟ್ ಬಂದಿದೆ. ಪಾತ್ರೆ ನೋಡಿ ನನ್ನೊಂದಿಷ್ಟು ಕೂಡಿದೆ. ಈಗ ಎಲ್ಲವನ್ನು ನಾನು ತೊಳಿಬೇಕೀಗ. ನೋಡಿ ಈಗ ರವಾ ಫ್ರೈ ಅಂತೂ ಮಾಡಿದ್ದೀವಿ ಸ್ನೇಹಿತರೆ. ಈಗ ಮಸ್ತ್ ಅಂದರೆ ಮಸ್ತಾಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಡಿಯೋದಲ್ಲಿ ಬರ್ತೇನೆ.
ಹೀಗೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಅದಕ್ಕೆ Kashmiri chilli one table spoon, ಹಳದಿ ಅರ್ಧ ಟೇಬಲ್ ಸ್ಪೂನು, ಗರಂ ಮಸಾಲೆ ಒಂದು ಟೇಬಲ್ ಸ್ಪೂನು, ಜೀರಿಗೆ ಪೌಡರು ಅರ್ಧ ಟೇಬಲ್ ಸ್ಪೂನು, ಧನಿಯಾ ಪೌಡರು ಅರ್ಧ ಟೇಬಲ್ ಸ್ಪೂನು. ನೋಡಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ನಾನು ಪೇಸ್ಟನ್ನು ಮಾಡ್ತೇನೆ ನೋಡಿ. ಈ ಥರ ಪೇಸ್ಟ್ ಆದರೆ ಸಾಕು. ಈಗ ಇದರದ್ದು ಇದನ್ನು ರೆಡಿ ಮಾಡ್ತೇನೆ ನೋಡಿ. ಎಷ್ಟು ನೈಸಾಗಿ ಪೇಸ್ಟ್ ಆಗಿದೆ ಅಲ್ಲ.
ನೋಡಿ, ಇಲ್ಲಿ ಗೆಣಸು ತೊಗೊಂಡಿದ್ದೇನೆ ನಾನೊಂದು. ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡಿದ್ದೇನೆ. ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ನಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಸೈಜಲ್ಲಿ ನಾನು ಕಟ್ ಮಾಡಿ ನೀರಿಗೆ ಹಾಕೋತೇನೆ ಸ್ವಲ್ಪ. ಇದು ಕಪ್ಪಾಗುತ್ತೆ, ಇಲ್ಲಾಂದರೆ ನೀರಿಗೆ ಹಾಕ್ತೇನೆ. ನೋಡಿ, ಇಲ್ಲಿ ಏನು ನಾವು ಗೆಣಸಿಂದು ಕಟ್ ಮಾಡಿರ್ತೀವಲ್ಲ ಸ್ನೇಹಿತರೆ, ಇದ್ರ ಮೇಲೆ ಸ್ವಲ್ಪ ನಾವು ಈ ಥರ ಗೆರೆಗಳನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಎರಡೂ ಸೈಡ್ ಕಟ್ ಮಾಡ್ಕೊಳ್ಳಿ. ಫುಲ್ ಆಳವಾಗಿ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ಎರಡೂ ಸೈಡು ಇದೇ ಥರ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೇನೆ, ಏನು ಓಪನ್ ಆಗಿ ಕಾಣಬಾರ್ದು. ಇಲ್ಲಿ ನಾನು ನೀರಿಗೆ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತೇನೆ. ಕಪ್ಪಾಗಬಾರ್ದು ಅಂಥೇಳಿ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ, ಅಷ್ಟೇ ಸಾಕು. ನಾನು ಎಲ್ಲವನ್ನು ಇದಕ್ಕೆ ಕಟ್ ಮಾಡಿ ಹಾಕ್ತೇನೆ. ಈ ಸೈಜಲ್ಲಿ ಕಟ್ ಮಾಡಿದರೆ ಸಾಕು ಸ್ನೇಹಿತರೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಈಗ ನಾನು ನೀರನ್ನು ಚೆಲ್ಲಿದ್ದೇನೆ. ಇದಕ್ಕೆ ನಾವೇನು ಮಾಡಿಟ್ಟಿದ್ದೀವಲ್ಲ ಮಿಶ್ರಣನ, ನೋಡಿ ಎರಡೂ ಸೈಡು ಹಚ್ಚಬೇಕಾಗತ್ತೆ. ನೋಡಿ, ಈ ಥರ ಎರಡು ಸೈಡು ನೀಟಾಗಿ ಹಚ್ಕೊಳ್ಳಿ. ಸ್ವಲ್ಪ ಮಿಶ್ರಣ ಜಾಸ್ತಿ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಎರಡು ಸೈಡು ನೋಡಿ ಈ ಥರ ಹಚ್ಕೊಳ್ಳಿ. ನೋಡಿ, ಈ ಸೈಡ್ನು ಹೀಗೆ ಹಿಡ್ಕೊಂಡು ಇದನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಹತ್ತುತ್ತೆ ಮತ್ತೆ ನಮಗೆ. ನೋಡಿ, ಈ ಥರ ಖಾರ ಏನಾದರೂ ನಿಮ್ಗೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ. ನೋಡಿ, ಈಗ ಈ ಥರ ನಾನು ಹಚ್ಚಿದ್ದೇನೆಲ್ಲ. ಇದನ್ನು ಏನು ಮಾಡ್ತೀನಿ ಈಗ ಅಂದರೆ, ಇಲ್ಲಿ ನೋಡಿ ಬಾಂಬೆ ರವೆನ ತೊಗೊಂಡಿದ್ದೇನೆ. ಬಾಂಬೆ ರವೆದಲ್ಲಿ ಈ ಥರ ಮುಳುಗಿಸ್ತೇನೆ ಎರಡೂ ಸೈಡು, ಎರಡೂ ಸೈಡು ಮುಳುಗಿಸಿ ನೋಡಿ ಫುಲ್ಲು ಎರಡೂ ಕಡೆ ಚೆನ್ನಾಗಿ ಬಾಂಬೆ ರವೆನ ಅಂಟಬೇಕು ನಮಗೆ. ಈ ಥರ ನೋಡಿ ಎರಡೂ ಸೈಡ್ ಅಂಟಲ್ಲ, ಈ ಥರ ಎತ್ತಿ ಇಟ್ಕೋತೀನಿ. ಇದೇ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ನೋಡಿ, ಈ ಥರ ಎಲ್ಲ ಇದನ್ನ ಹಚ್ಚಿ ಇಟ್ಟಿದ್ದೀನಿ, ರವೆಯನ್ನೆಲ್ಲ ಹಚ್ಚಿ. ಈಗ ಏನು ನಾವು ರವಾ ಫ್ರೈಯನ್ನು ರವಾನ ಹಚ್ಚಿಟ್ಟಿದ್ದೀವಲ್ಲ ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ನಿಮಗೆ ಒಂದೊಂದೇ ಬೇಕಂದ್ರೆ ಒಂದೊಂದೇ ಹಾಕೊಳ್ಳಿ, ಇಲ್ಲ ಎರಡೆರಡು ಬೇಕು ಅಂದರೆ ಈ ಥರ ಹಾಕೊಳ್ಳಿ. ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕೊಳ್ಳಿ. ನೋಡಿ, ಈಗ ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಎರಡು ಸೈಡು ಚೆನ್ನಾಗಿ ಫ್ರೈ ಆಗಬೇಕವು. ನೋಡಿ, ಈ ಥರ ಸ್ವಲ್ಪ ರವೆ ಬಿಟ್ಕೊಳ್ಳುತ್ತೆ, ಪರವಾಗಿಲ್ಲ, ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಎರಡು ಸೈಡಿಗ ಚೆನ್ನಾಗಿ ಫ್ರೈ ಆಗಿದ್ದಾವೆ. ನಾನು ತಕ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಎಲ್ಲ ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ.
ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ಈಗ ಎಲ್ಲವನ್ನು ರೆಡಿ ಮಾಡಿ ತೋರಿಸ್ತೇನೆ ನೋಡಿ. ರವಾ ಫ್ರೈ ಫ್ರೈ ಆಮೇಲೆ ಡೀಪಲ್ಲಿ ಎಣ್ಣೆಯಲ್ಲಿ ಕರೆದಿರುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ, ನಿಮಗೆ ಕಾಣ್ತಿರ್ಬೋದು. ಮಸ್ತ್ ಅಂದರೆ ಮಸ್ತ್. ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ. ಸುಡ್ತಾ ಇದೆ ಮಾತ್ರ, ಹಿಡಿಲಿಕ್ಕೆ ಬರ್ತಾ ಇಲ್ಲ, ಅಷ್ಟು ಸುಡ್ತಾ ಇದೆ ನನಗೆ. ಅದೇ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.